ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೀನಿ ನೋಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನು ಹೊಲದೊಳಗೆ ಬಂದೆ ನೋಡಿ. ಮನೆ ಒಳಗೆ ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಅದಾದ ನಂತರ ಅಡುಗೆ ಅದು ಮಾಡಿ ಊಟ ನೆಕ್ಸ್ಟ್ ಮಾಡಿದ್ರೆ ಬಂದಿತ್ತು ಅಂಥೇಳಿ ಚವಳಿ ಬೀಜ ಮತ್ತು ಸೌತೆಕಾಯಿ ಬೀಜ, ಹೀರೆ ಬೀಜ ಮತ್ತಿದು ಅವರೇ ನೋಡಿರಿ. ನಮ್ಮ ಸೈಡ ಪಾವಟ ಹಾಕ್ತೀವಿ ಅವರೇ ಬೀಜ. ಇದು ನಾನು ಆಲ್ರೆಡಿ ಪ್ರತಿ ವರ್ಷವೂ ಸ್ವಲ್ಪನಾದ್ರೂ ಅಷ್ಟೇ ಬೀಜ ತಂದು ಹಾಕ್ತಿದ್ದೆ. ಇವತ್ತು ಜಾಸ್ತಿ ತೊಗೊಂಡು ಬಂದಾನಿ. ಈ ಪ್ಯಾಕೆಟ್ಗೆ ಎಂಬತ್ತು ರುಪೀಸ. ನಾಲ್ಕು ದಿನ ಆಯಿತು ತಂದು ಹಾಕ್ಬೇಕಂತಂದ್ರೆ ಮನೆ ಕೆಲಸ ಮತ್ತು stitching ಒಳಗೆ ಹಾಕ್ಲಕ್ಕ ಆಗಿರಲಿಲ್ಲ. ಇವಾಗ ಇದನ್ನ ಹಾಕಿದಾದ ನಂತರ ನಾನು ಕಟಿಂಗ್ ಮಾಡಬೇಕು, ಬ್ಲೌಸ್ ಕಟಿಂಗ್ ಮಾಡಿಡಬೇಕು ಅಂಥೇಳಿ ಹಾಕ್ಲಕ್ಕ ಬಂದೀನಿ ನೋಡಿ. ಇಷ್ಟು ಸ್ಪೇಸಾಗಿ ಕಾಯ್ಕೊಂಡಾನಿ. ಈರುಳ್ಳಿ ಬೀಜನ ಹಾಕೀನಿ ಮತ್ತು ಬೆಳ್ಳುಳ್ಳಿನೂ ಹಚ್ಕೊಂಡು ಹಚ್ಚಿದ್ವಿ. ಆ ಸೈಡಾಗ ಗೊಂಜಾಳ ಹಾಕಿವಿ. ಇಷ್ಟ ನಾನು ಒಂದು ನಾಲ್ಕು ಪಾಟ ಆಗೋ ಅಷ್ಟು ಅವರೇ ಬೀಜ ಹಾಕಬೇಕು ಅಂಥೇಳಿ ಕಾಯ್ಕೊಂಡೀನಿ, ತೋರಿಸ್ತಾ ಇದೀನಿ, ನೋಡ್ತಾ ಇರ್ಬೋದು. ಹಾಗೆ ನಮ್ಮ ಆರ್ಯನ್ ಕೂಡ ಆಟ ಆಡ್ಲಾಕತ್ತಿದ್ದ. ಅವರೇ ಬೀಜ ಹಾಕಿ ಆದ ನಂತರ ಹೋಗಿ ಊಟ ಮಾಡಬೇಕು ಅಂಥೇಳಿ ಟೈಮ ಹನ್ನೊಂದು ಗಂಟೆ ಆಗಿತ್ತು ನೋಡಿರಿ. ಹನ್ನೊಂದು ಗಂಟೆಗೆ ಬಂದೆ. ಇವಾಗ ಅವ್ರಿಗೆ ಬೀಜನ ಹಾಕ್ಲತ್ತಾನೆ. ಅಲ್ಲಿ ದಂಡಿವರೆಗೂ ಹಾಕೋದು ಜಾಸ್ತಿ ಐತಿ. ಒಂದು ಗಂಟೆ ನಂತರ ನಾನು ಮನೆಗೆ ಹೋಗಿ ಊಟದು ಆದ ನಂತರ ಕಟ್ಟಿಂಗ್ ಅಷ್ಟೇ ಬ್ಲೌಸ್ ಕಟಿಂಗ್ ಮಾಡ್ತೀನಿ. ಸ್ಟಿಚಿಂಗ ಸಂಜೆ ಟೈಮ್ ಒಳಗೆ. ನೆಕ್ಸ್ಟ್ ಅಂದ್ರೆ ಸಂಜೆಗೆ ಮತ್ತೆ ಎಮ್ಮೆ ಹಿಂಡೋದು ಎಲ್ಲ ಕೆಲಸ ಇರ್ತೈತಿ. ಅಡುಗೆ ಕಂಪ್ಲೀಟ್ ಮಾಡಿ ಎಂಟು ಗಂಟೆಗೆ ಒಂದು ಬ್ಲೌಸ ಮುಗಿಸ್ತೀನಿ ನೋಡಿ. ಇವತ್ತು ಜಾಸ್ತಿ ಬ್ಲೌಸ stitching ಮಾಡ್ಲಿಕ್ಕೆ ಆಗಿಲ್ಲ. ಯಾರೆಲ್ಲ ಸ್ಟಾರ್ಟಿಂಗ್ tailoring ಮಾಡ್ತಾಯಿದ್ದೀರಲ್ಲ, ಕ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ ಒಂದು ಸ್ವಲ್ಪ ಸ್ಟ್ರಗಲ್ ಪಡಬೇಕಾಕತಿ. ಅದಾದ ನಂತರ ಹಳ್ಳಿ ಒಳಗೆ ಮತ್ತು ಹೆಣ್ಮಕ್ಳು ಅಂದ್ರೆ ಹಳ್ಳಿ ಒಳಗಾಗಲಿ ಸಿಟಿ ಒಳಗಾಗಲಿ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡ್ಕೊಂಡು stitching ಮಾಡ್ಲಾಕ ಒಂದು ಸ್ವಲ್ಪ ಸಮಸ್ಯೆ ಆಗೇ ಆಗ್ತೈತಿ. ಅದರೊಳಗೂ ಮನೆಯೊಳಗೆ ಚಿಕ್ಕ ಮಕ್ಕಳು ಇದ್ದರು ಅಂತಂದ್ರೆ ಇನ್ನೊಂದು ಸ್ವಲ್ಪ ಟೈಮಿಂಗ ಜಾಸ್ತಿ ಆಗ್ತೈತಿ. ಹಾಗೆ ನಾನು ಕೂಡ ನೋಡಿರಿ, ಅಂದ್ರೆ ಹೊಲದೊಳಗೆ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಇರ್ತಾವೆ. ಆ ಮನೆ ಕೆಲಸ ಮಾಡ್ಕೋಬೇಕು, ಹಾಗೆ ಹೊಲದೊಳಗೆ ಕೆಲಸ ಮಾಡಬೇಕು ಮತ್ತು stitching ಮಾಡಬೇಕು. ಅದ್ರ ಜೊತೆಗೆ ವಿಡಿಯೋ ಮಾಡಿ ಅಂತಂದ್ರೆ ಒಂದೊಂದು ದಿನ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ವಿಡಿಯೋ ಹಾಕೋದು ಬಿಟ್ಟಿರ್ತಾನೆ. ಇಲ್ಲ ರೆಡಿ ಮಾಡಿದ್ನಿ ಅಂತಂದ್ರೆ ವಿಡಿಯೋಸ್ ಹಾಕ್ತೀನಿ ನೋಡಿ. ಒಂದೊಂದು ದಿನ ಮಿಸ್ ಆಗ್ತಾ ಇರ್ತೈತಿ. ಯಾಕಂತಂದ್ರೆ ನಾನು ಕಸ್ಟಮರ್ಸ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಟೈಮ್ ಪ್ರಕಾರ ನಾನು ಬ್ಲೌಸ್ stitching ಮಾಡಿ ಅವ್ರಿಗೆ ಮುಟ್ಟಿಸ್ತೀನಿ. ಯಾಕಂತಂದರೆ ನಾವು ಕರೆಕ್ಟ್ ಟೈಮಿಂಗ್ಗೆ ನಾವು ಬ್ಲೌಸ್ ಕೊಟ್ವಿ ಅಂತಂದ್ರೆ ನಮಗೆ ಕಸ್ಟಮರ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ. ಫಂಕ್ಷನ್ ಆಗಿರ್ಬೋದು, ಯಾವುದಾದ್ರೂ ಹಬ್ಬ ಏನಾದರೂ ಬಂತು ಅಂತಂದ್ರೆ ಬ್ಲೌಸ ನಾವು ಕರೆಕ್ಟ್ ಟೈಮ್ಗೆ ಕೊಡಬೇಕಾಗಿರ್ತೈತಿ. ನಾವು ಯಾವ ಟೈಮ್ ಒಳಗೆ stitching ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಹೀಗೆ ಕನ್ಫ್ಯೂಸ್ ಆಗ್ತಾ ಇರ್ತದೆ. ನಾವು ಒಂದು ಟೈಮ್ ಟೇಬಲ್ ಹಾಕೋಬೇಕು ನೋಡಿರಿ. ನಾವು ಮುಂಜಾನೆ ಇಷ್ಟಕ್ಕೆ ಏಳಬೇಕು, ಇಷ್ಟರಿಂದ ಇಷ್ಟು ಒಂದು ಸಮಯದೊಳಗೆ ನಾವು ಮನೆ ಕೆಲಸ ಮಾಡಿಕೊಂಡು ಸ್ಟಿಚಿಂಗೋಸ್ಕರ ಇಷ್ಟು ಟೈಮಿಂಗ್ ಕೊಡಬೇಕು ಅಂಥೇಳಿ ಒಂದು ಚಾರ್ಟ ಹಾಕ್ಕೋಬೇಕಾಕತಿ. ಯಾಕಂತಂದ್ರೆ ನಾವೊಂದು ಕೆಲವೊಂದಿಷ್ಟು ದಿನ ನಮ್ಗೆ ಸಮಸ್ಯೆ ಆಗೇ ಆಕತಿ ಪ್ರತಿಯೊಬ್ಬರಿಗೂ. ಅಂತಂದರೆ ನಾವು ಮಾರ್ನಿಂಗ್ ಟೈಮ್ ಒಳಗೆ ಬೇಗ ಎದ್ದೇಳ್ಬೇಕು ನೋಡ್ರಿ. ಒಂದು ಸ್ವಲ್ಪನೂ ಟೈಮಿಂಗ್ ಲೇಟ್ ಮಾಡಿ ಎದ್ವಿ ಅಂತಂತಂದ್ರೆ ಮನೆ ಕೆಲಸದೊಳಗೆ ಟೈಮಿಂಗ್ ಹೋಗಿಬಿಡ್ತೈತಿ. ಹೀಗಾಗಿ ಮಧ್ಯಾಹ್ನ ಟೈಮ್ದೊಳಗೆ ಅಂತಂದ್ರೆ stitching ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೊಂದು ಜನ stitching ಮಾಡೋರು ನನಗೂ ಕೂಡ ಹೇಳಿರೋದು ಇದೇ ಒಂದು ಮಾತು ನೋಡಿರಿ, ಮನೆ ಕೆಲಸದೊಳಗೆ stitching ಮಾಡ್ಲಿಕ್ಕೆ ಆಗೋದಿಲ್ಲ, ಇವತ್ತು ಸ್ಟಿಚ್ ಮಾಡಿದ್ವಿ ಒಂದೊಂದು ದಿನ ಮಾಡೋದು ಆಗಂಗೆ ಇಲ್ಲ ಅಂತ ಹೇಳಿ ಈ ರೀತಿ ಹೇಳ್ತಾಯಿದ್ರು. ಮಾರ್ನಿಂಗ್ ಟೈಮ್ ಒಳಗೆ ಒಂದು ಸ್ವಲ್ಪ ಬೇಗ ಎದ್ದರು ನಾವು ಕೂಡ ಫ್ರೆಶ್ ಆಗಿರ್ತೀವಿ. ಯಾಕಂತಂದರೆ ನಮಗೂ ಮೈಂಡ್ ಫ್ರೆಶ್ ಇತ್ತು ಅಂತಂದ್ರೆ ನಾವು ಜಾಸ್ತಿ ಬ್ಲೌಸಸ್ನ ಸ್ಟಿಚ್ ಮಾಡಬಹುದು. ಹಾಗೆ ಪ್ಲಸ್ ಅದರ ಜೊತೆಗೆ ನಮ್ಮ ಆರೋಗ್ಯ ಕೂಡ ಆರೋಗ್ಯ ಕೂಡ ಒಳ್ಳೆಯದು ಮುಂಜಾನೆ ಬೇಗ ಏಳೋದ್ರಿಂದ. ಮತ್ತು ಅದ್ರ ಜೊತೆಗೆ ನಮಗೆ ಕೆಲಸ ಕೂಡ ಕಂಪ್ಲೀಟ್ ಆಗ್ತೈತಿ. ಮತ್ತು stitching ಮಾಡಿ ಮಧ್ಯಾಹ್ನ ಕೂಡ ರೆಸ್ಟ್ ಕೂಡ ಮಾಡ್ಬೋದು ನೋಡಿ. ಹೀಗಾಗಿ ನಾವು ಒಂದು ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ಸ್ಕೂಲ್ಗೆ ಹೋದ ನಂತರ ನಾವು ಮಿನಿಮಮ್ ಇಲ್ಲ ಅಂತಂದ್ರೆ ಹನ್ನೊಂದು ಗಂಟೆ ಒಳಗಾಗಿ ನಾವೆಲ್ಲ ಮನೆ ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ವಿ ಅಂತಂದ್ರೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ನಾವು ಸ್ಟಿಚಿಂಗ ಮಾಡಬಹುದು. ಇಲ್ಲ ಪ ಇಲ್ಲ stitching ಬರ್ತಾಯಿಲ್ಲ ಅಂತಂದ್ರೆ ಪ್ರಾಕ್ಟೀಸ್ ಕೂಡ ಮಾಡ್ಬೋದು ಒಂದೆರಡು ಗಂಟೆ. ಮುಂದೆ ನಾವು ಒಂದು ಗಂಟೆ ನಂತರ ಊಟ ಮಾಡಿ ಮತ್ತು ರೆಸ್ಟ್ ಕೂಡ ಮಾಡ್ಬೋದು. ಮತ್ತು ಸಂಜೆ ಟೈಮ್ ಒಳಗೆಲ್ಲ ಹೊಲದೊಳಗೆ ಕೆಲಸ ಆಗಿರ್ಬೋದು ಮಾಡಿಕೊಂಡು ಮತ್ತು ರಾತ್ರಿ ಹೊತ್ತು ಬೇಗ ಅಡುಗೆ ಮಾಡಿಕೊಂಡು ಎಂಟು ಗಂಟೆ ಮುಂದೆ stitching ಮಾಡ್ಬೋದು ನೋಡಿರಿ. ಇಲ್ಲ stitching ಮಾಡೋಕ್ಕಾಗಲ್ಲ ಅಂತಂದ್ರೆ ನಾವು ನಾಳೆ ಯಾವುದನ್ನ ಬ್ಲೌಸ್ನ ಸ್ಟಿಚ್ ಮಾಡಬೇಕಾ ಅಥವಾ ಯಾವುದಾದ್ರೂ ಡ್ರೆಸ್ ಸ್ಟಿಚ್ ಮಾಡಬೇಕಾ ಅನ್ನೋದು ಮೊದಲಿಗೆ ನಾವು ಅದನ್ನ ಬ್ಲೌಸ್ ಕಟಿಂಗ್ ಮಾಡಿ ಇಟ್ಕೋಬೋದು. ಅಥವಾ ಏನಾದರೂ ನಾವು ಕೈ ಹೊಲಿಗೆ ಮತ್ತು ಹುಕ್ಸ್ ಹಾಕೋದಾಗಿರ್ಬೋದು, ಇಂಥ ಕೆಲಸನೂ ನಾವು ಮಾಡಿಟ್ವಿ ಅಂತಂದ್ರೆ ಮತ್ತು ಮಾರನೇ ದಿನ ನಾವು ಕೆಲಸ ಮಾಡ್ಲಿಕ್ಕೆ ಅಂತಂದ್ರೆ ಸ್ವಲ್ಪ ಈಸಿ ಆಗಿರ್ತೈತಿ. ಹೀಗಾಗಿ ನಾನು ಯಾವ ರೀತಿಯಾಗಿ ಆ ಸ್ಟಿಚಿಂಗ್ಗೆ ಟೈಮಿಂಗ್ ಕೊಡ್ತೀನಲ್ಲ ಅದನ್ನ ನಾನು ನಿಮ್ಮ ಜೊತೆನ ಶೇರ್ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಒಂದು ದಿನ ನಾವು stitching ಮಾಡಲಿಲ್ಲ ಅಂತಂದ್ರೆ ಎಷ್ಟೊಂದು ನಮ್ಗೆ ಪೆಂಡಿಂಗ ಉಳಿದು ಬಿಟ್ಟಿರ್ತಾವೆ. ಹೀಗಾಗಿ ನಮ್ಗೆ ಮೈಂಡ್ ಅಪ್ಸೆಟ್ ಆಯಿತು ಅಂತಂದ್ರೆ ನಮ್ಗೆ ಸರಿಯಾಗಿ stitching ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಈ ರೀತಿಯಾಗಿ ನಾವು ಟೈಮ್ ಟೇಬಲ್ನ ನಾವು ಕರೆಕ್ಟಾಗಿ ನಾವು ಫಾಲೋ ಮಾಡ್ತಾ ಹೋದ್ವಿ ಅಂತಂದ್ರೆ ಮುಂದೆ ಅದೇ ರೂಢ ಆಗಿಬಿಡ್ತೈತಿ. ಹಾಗೆ ನಾವು ಫ್ಯಾಮ್ಲಿ ಕೂಡ ನಾವು stitching ಮಾಡಿ ದುಡ್ಡು ಬರ್ತೈತಿ ಸ್ಟಾರ್ಟಿಂಗ್ ಒಳಗೆ ಅಂಥೇಳಿ ಅಂದ್ಕೊಂಡು stitching ಮಾಡಬಾರ್ದು. ಯಾಕಂತಂದ್ರೆ ನಾವು practice practice is very important. ನಾವು ಚೆನ್ನಾಗಿ ಫಿಟ್ಟಿಂಗ್ ಬಂತು, ನಾವು ಬ್ಲೌಸ್ ಪ್ರತಿಯೊಂದು ಬ್ಲೌಸು ನಾವು ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ತು ಕಸ್ಟಮರ್ಸ್ ಬ್ಲೌಸಸ್ಸು ಅಂತಂದರೆ ತಾನಾಗಿ ಅವರು ಜಾಸ್ತಿ ಕಸ್ಟಮರ್ಸ್ ಎಲ್ಲೇ ಇದ್ರೂ ತಂದು ಬ್ಲೌಸ್ stitching ಮಾಡಿಕೊಂಡು ಹೋಗೇ ಹೋಗ್ತಾರೆ ನೋಡಿ. ಹೀಗಾಗಿ ನಾವು ಜಾಸ್ತಿ ನಾವು ಕರೆಕ್ಟಾಗಿ ಯಾವ ರೀತಿಯಾಗಿ stitching ಮಾಡಬೇಕು. ಮತ್ತು ಇಲ್ಲ ನಮಗೆ ಮೊದಲಿಗೆ ನಾವು ಬ್ಲೌಸಸ್ನ ಡಿಸೈನ್ ಬ್ಲೌಸಸ್ನ ಸ್ಟಿಚ್ ಮಾಡ್ತೀವಿ ಅಂತ ಹಾಗೇನಿಲ್ಲ. ನಾವು ಎಷ್ಟೊಂದು ಆಲ್ಟ್ರೇಷನ್ಗಾಗಿ ಎಷ್ಟೊಂದು ಡ್ರೆಸ್ಸಸ್ ಬರ್ತಿರ್ತಾವೆ. ಈ ರೀತಿಯಾಗಿ ನಾವು ಮೊದಲಿಗೆ ಪಿಕೋ ಆಗಿರ್ಬೋದು, ಫಾಲ್ಸು ಈ ರೀತಿಯಾಗಿ ನಾವು ಸ್ಟಾರ್ಟಿಂಗಲ್ಲಿ ಮಾಡ್ಕೊತ ಹೋಗ್ತಾ ಹೋಗ್ತಾ ಅಂತಂದ್ರೆ ನಮಗೆ ಕಸ್ಟಮರ್ಸ ಬ್ಲೌಸಸ್ ಆಗಿರ್ಬೋದು ಜಾಸ್ತಿ ಬರ್ಲಾಕ ಸ್ಟಾರ್ಟ್ ಆಗೇ ಆಗ್ತಾವೆ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಒಮ್ಮಿಂದನ ನಮ್ಗೆ ಬ್ಲೌಸಸ್ ಬರಲಿ, ಒಮ್ಮಿಂದನ ನಮ್ಗೆ ಪೇಮೆಂಟ್ ಬರಲಿ ಅಂತಂದ್ರೆ ಆಗಂಗಿಲ್ಲ. ಅದಕ್ಕೆ ತಕ್ಕಂಗೆ ನಾವು ಎಫರ್ಟ್ ಹಾಕಿದ್ರೆ ಮಾತ್ರ ಅದ್ರದ್ದು ಪ್ರತಿಫಲ ಸಿಗ್ತೈತಿ. ಹೀಗಾಗಿ ಕೆಲವೊಂದು ನಾವು ಟಿಪ್ಸನ್ನು ಫಾಲೋ ಮಾಡಬೇಕಾಗಿರ್ತೈತಿ. ಹೀಗಾಗಿ ನಾವು ಜಾಸ್ತಿ ಸ್ಟಿಚಿಂಗ್ಗೆ ಟೈಮಿಂಗ್ ಕೊಡ್ಬೇಕಂತ ಏನಿಲ್ಲ ನೋಡಿ. ಯಾಕಂತಂದ್ರೆ ಮನೆ ಕೆಲಸಕ್ಕೂ ಟೈಮಿಂಗ್ ಕೊಡಬೇಕಾಗಿರ್ತೈತಿ, ಮಕ್ಕಳಿಗೋಸ್ಕರ ಟೈಮಿಂಗ್ ಕೊಡಬೇಕಾಗಿರ್ತೈತಿ. ಅದರೊಳಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಸ್ಟಿಚಿಂಗೋಸ್ಕರನೂ ಟೈಮಿಂಗ ಕೊಡಬೇಕಾಗಿರ್ತೈತಿ. ಯಾಕಂದರೆ ನಾನು ಟೈಲರ್ ಆಗಿರೋದ್ರಿಂದ ನಾನು tailoring ಬಗ್ಗೆನೇ ಇವತ್ತು ತಿಳಿಸ್ಕೊಡ್ಲಾಕತ್ತೀನಿ. ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಳ್ತೀನಿ. ಇವ ಈ ಒಂದು ವಿಡಿಯೋಸನ್ನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂತ ನನಗೆ ಕೆಲವೊಬ್ಬರು stitching ಮಾಡೋರು ಹೇಳ್ತಾಯಿದ್ರು, ಯಾವ ರೀತಿಯಾಗಿ ಟೈಮ್ ನಿನ್ಗೆ ಆಗ್ತೈತಿ, ಯಾಕಂದ್ರೆ ವಿಡಿಯೋಸ್ ಮಾಡು ಮಾಡಿ ಇದನ್ನ ಅಪ್ಲೋಡ್ ಮಾಡೋದು, ಮನೆ ಕೆಲಸ ಮಾಡೋದು, ಅದ್ರೊಳಗೆ ಚಿಕ್ಕ ಮಕ್ಳು ಇರೋದ್ರಿಂದ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಿ ಅಂಥೇಳಿ ಭಾಳಷ್ಟು ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡ್ಲಾಕತ್ತೀನಿ. ಹಾಗೆ ಇವತ್ತು ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿಕೊಂಡು ಅವರೇ ಬೀಜನ ಹಾಕಿ ನಾನು ಊಟ ಮಾಡಿ ಇವಾಗ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಟೈಮ್ ಬಂದು ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ನೋಡಿ. ಆ ಮೂರು ಗಂಟೆ ಆಗಿತ್ತು. ನಾನು ಬ್ಲೌಸ್ನ ಕಟಿಂಗ್ ಮಾಡಿಡಬೇಕು, ಮತ್ತು ಸಂಜೆ ಒಂದು ಸ್ವಲ್ಪ ಕೆಲಸ ಇತ್ತು. ಹೀಗಾಗಿ ನೆಕ್ಸ್ಟ್ ರಾತ್ರಿ ಆದ್ರೂ ಸ್ಟಿಚ್ ಮಾಡ್ಲಾಕ ಬಂದಿತ್ತು ಅಂಥೇಳಿ ಬ್ಲೌಸ್ನ ಕಟ್ ಮಾಡಿಡ್ತಾಯಿದ್ನಿ. ಯಾಕಂತಂದರೆ ಕಟಿಂಗ್ ಮಾಡಿ ಇಟ್ವಿ ಅಂತಂದ್ರೆ ನಮಗೆ ಅಡುಗೆ ಅದು ಆಗಿ ಊಟ ಆದ ತಕ್ಷಣ ಒಂದು ಅರ್ಧ ಗಂಟೆ ಆದನಾದರೂ stitching ಮಾಡಿ ನಾವು ಒಂದು ನಾರ್ಮಲ್ ಬ್ಲೌಸ್ನ ಕಂಪ್ಲೀಟ ಮಾಡಬಹುದು. ಹಾಗೆ ನಾನು ಕಂಪ್ಲೀಟ್ ಮಾಡಿಕೊಂಡು ಅಂತಾರೆ ಮುಂಚೆನೇ ಬೇಕಾಗಿದ್ದು ಹುಕ್ಸು ಮತ್ತು ಕೈ ಹೊಲಿಗೆ ಮಾಡಿ ಕಂಪ್ಲೀಟ್ ಮಾಡಿ ಇಟ್ಬಿಟ್ವಿ ಅಂತಂದ್ರೆ ನಮ್ಗೆ ಕೆಲಸ ಜಾಸ್ತಿ ಅಂಥೇಳಿ ಅನ್ಸಂಗಿಲ್ಲ ನೋಡಿರಿ. ಈ ರೀತಿಯಾಗಿ ನಾನು ಒಂದು ಯಾವುದಾದ್ರೂ ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಂತಂದ್ರೆ ಅದನ್ನ ಪೂರ್ತಿ ಕಂಪ್ಲೀಟಾಗಿ ನಾನು ಪ್ರಿಪೇರ್ ಮಾಡೀನಿ ನೆಕ್ಸ್ಟ್ ನಾನು ಬ್ಲೌಸ್ನ ಮತ್ತೆ ಸ್ಟಾರ್ಟ್ ಮಾಡೋದು. ಇವಾಗ ನನ್ನ ಮನೆಯೊಳಗೆ ಫಂಕ್ಷನ್ ಸ್ಮಾಲ್ ಫಂಕ್ಷನ್ ಮಾಡ್ತಾಯಿದ್ವಿ ಅಂಥೇಳಿ ಅಂದ್ಕೊಂಡಿದ್ದೀವಿ. ಹೀಗಾಗಿ ನನ್ನ ಬ್ಲೌಸ್ ಮಾತ್ರನ ವರ್ಕ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ನನ್ನ ಮಕ್ಕಳ ಬ್ಲೌಸ್ನ ನಾನು ಎಂಬ್ರಾಯ್ಡರಿ ವರ್ಕ್ ಮಾಡಿಸ್ಬೇಕು ಅಂಥೇಳಿ ಅಂದ್ಕೊಂಡೀನಿ. ನಮ್ಮ ಮನೆಯವರು ಬೇಡ, ಮನೆಯೊಳಗೇ ಸಿಂಪಲ್ ಡಿಸೈನ್ ಇಟ್ಟು ಸ್ಟಿಚ್ ಮಾಡು ಅಂತ ಹೇಳಿದರು. ಯಾಕಂತಂದ್ರೆ ಒಂದು ಆ ಫಂಕ್ಷನ್ಗೋಸ್ಕರ ಇದೇ ರೀತಿಯಾಗಿ ಡಿಸೈನ್ ಇಟ್ಟು ನನ್ನ ನನ್ನ ಮಕ್ಕಳಿಗೆ ವಿಯರ್ ಮಾಡಬೇಕು ಅಂಥೇಳಿ ಅಂದ್ಕೊಂಡೀನಿ. ಹೀಗಾಗಿ ನನಗೆ ಇನ್ನೂ ಆ ಸಾರಿ ತೊಗೋಬೇಕು ನೋಡಿರಿ. ಸಾರಿ ತೊಗೊಂಡು ಆ ಒಂದು ಬ್ಲೌಸ್ನ ವರ್ಕ್ ಮಾಡ್ಬೇಕಂತ ಹೇಳ್ಕೊಂಡು ಹೇಳೀನಿ. ನಾಳೆಗೆ ಅಥವಾ ನಾಡಿದ್ದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೋಡಿರಿ, ಯಾವ ರೀತಿಯಾಗಿ ನಾನು ಫಂಕ್ಷನ್ಸ್ಗೆ ಬ್ಲೌ ಸಾಡಿನ ತೊಗೊಂಡು ಮತ್ತು ಯಾವ ರೀತಿಯಾಗಿ ಡಿಸೈನ್ ಮಾಡ್ಲಾಕ ಹೇಳಿ ಬಂದೇನಿ ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಯಾಕಂತಂದ್ರೆ ಫಂಕ್ಷನ್ ಅಂತಂದ್ರೆ ಇವು ಚಿಕ್ಕ ಮಕ್ಕಳ ಇವಾಗ ಸಣ್ಣ ಪುಟ್ಟ ಫಂಕ್ಷನ್ ಏನಿರ್ತಾವಲ್ಲ, ನಾವು ಮುಂದೆ ಹೋಗಿ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಹೀಗಾಗಿ ನಾನು ಆದಷ್ಟು ಸಿಂಪಲ್ ಒಳಗೆ ಫಂಕ್ಷನ್ ಮಾಡಿದರೂ ಕೂಡ ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಾಗಿ ಪ್ರಿಪೇರ್ ಮಾಡಿ ಮಾಡ್ಬೇಕಂಥೇಳಿ ಅಂದ್ಕೊಂಡೀನಿ. ಹೀಗಾಗಿ ನಾನು ಬ್ಲೌಸ್ ಯಾವ ರೀತಿಯಾಗಿ ಡಿಸೈನ್ಸ್ನ ಮಾಡಿದೆ ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ stitching ಮಾಡೋರು ಮನೆ ಕೆಲಸದೊಂದಿಗೆ ಯಾವ ರೀತಿಯಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡಿ stitching ಮಾಡ್ಬೋದು ಅಂಥೇಳಿ ತೋರಿಸ್ಕೊಡ್ಲತ್ತೀನಿ. ಇವಾಗ ಬ್ಲೌಸ್ನ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗ ಹೊರಗಡೆ ಆಟ ಆಡ್ಲಕತ್ತಾನ, ಅವ್ನು ನೋಡ್ಕೊತ ನಾನು ಬ್ಲೌಸ ಕಟ್ಟಿಂಗ ಮಾಡ್ಲಾಕತ್ತೀನಿ. ಹಾಗೆ ಸಂಜೆ ಟೈಮ್ ಒಳಗೆ ಒಂದು ಸ್ವಲ್ಪ ಮತ್ತು ಆಡುಗಳಿಗೆ ಮೇವು ಮಾಡೋದು, ಮತ್ತು ಸಂಜೆ ಕೆಲಸ, ಮತ್ತು ಸಂಜೆ ಅಡುಗೆ ಮಾಡೋದು, ಮತ್ತು ಎಮ್ಮೆ ಹಿಂಡ್ಕೊಳ್ಳೋದು ಎಲ್ಲ ಕಂಪ್ಲೀಟ್ ಆದ ನಂತರ ಇವಾಗ ಏನು ಬ್ಲೌಸನ್ನು ನಾನು ಕಟ್ ಮಾಡ್ತಾಯಿದ್ದೀನಲ್ಲ, ಎಂಟು ಗಂಟೆ ಮುಂದೆ ನಂತರ ನಾನು ಇದನ್ನ ಸ್ಟಿಚಿಂಗ ಕಂಪ್ಲೀಟ ಮಾಡ್ತೀನಿ. ಆದ ನಂತರ ನಾನು ಮುಂಜಾನೆ ಮಾರ್ನಿಂಗ್ ಟೈಮ್ ಒಳಗೆ ಬೇಗ ಎದ್ನಿ ಅಂತಂದ್ರೆ ಹುಕ್ಸ್ ಗುಂಡಿ ಹಚ್ಚೋದು ಮತ್ತು ಕೈ ಹೊಲಿಗೆ ಹಾಕೋದು ಕಂಪ್ಲೀಟ ಮಾಡಿಬಿಡ್ತೀನಿ. ಯಾಕಂತಂದ್ರೆ ಒಂದು ಬ್ಲೌಸ್ ಉಳ್ಕೊಳ್ತು ಅಂತಂದ್ರೆ ಮತ್ತೆ ನಾಳೆ ಮತ್ತು ಬೇರೆ ಬ್ಲೌಸ ಸ್ಟಿಚಿಂಗ ಮಾಡ್ಬೋದು. ಹೀಗಾಗಿ ನಾವು ಈಗ ಆಲ್ರೆಡಿ ಜಾಸ್ತಿ ಬ್ಲೌಸ್ ಸ್ಟಿಚಿಂಗ ಬಂದಿದ್ದಾವೆ ನೋಡಿರಿ. ಹೀಗಾಗಿ ಆದಷ್ಟು ನಾವು ಈ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ ಕೆಲಸದ ಜೊತೆಗೆ ನಾವು stitching ಕೂಡ ಮಾಡಿದ್ವಿ ಅಂತಂತಂದ್ರೆ ನಮ್ಮ ಫ್ಯಾಮ್ಲಿಗೂ ಕೂಡ ಹೆಲ್ಪ್ ಆಗ್ತದೆ. ಮತ್ತು ನಾವು stitching ಒಳಗೂ ಇನ್ನಷ್ಟು ಇಂಪ್ರೂವ್ ಆಗ್ಬೋದು. ಮತ್ತು ಹೊಸ ಹೊಸ ಡಿಸೈನ್ಸ್ನ ನಾವು ಹೊಲಿಲಕ್ಕ ಪ್ರಾಕ್ಟೀಸ ಮಾಡ್ಬೋದು. ನಾವು ಜಾಸ್ತಿ ಇವು ನಾರ್ಮಲ್ ಬ್ಲೌಸು ಇವೇ ನಾವು ಜಾಸ್ತಿ ಪೆಂಡಿಂಗ್ ಇಟ್ಕೊಂಡು ಕುಂತ್ವಿ ಅಂತಂದರೆ ಇವಾಗ ಫ್ರೆಂಡ್ ಟ್ರೆಂಡಿಂಗ್ನಲ್ಲಿ ಇರ್ತಕ್ಕಂಥ ಹೊಸ ಹೊಸ ಬ್ಲೌಸಸ್ನ ನಾವು ಬ ನಮಗೆ stitching ಮಾಡ್ಲಿಕ್ಕೆ ಬರ್ತಿರಲ್ಲ ಅಂತಂದ್ರೆ ನಮಗೂ ಅವಕ್ಕೆ ಟೈಮಿಂಗ್ ಕೊಟ್ಟು ನಾವು ಕಲಿಬೇಕು ಅಂತಂದ್ರೆ ಆಗ್ತಿರಂಗಿಲ್ಲ. ಹೀಗಾಗಿ ನಾವು ಆದಷ್ಟು ನಾವು ಬ್ಲೌಸಸ್ನ stitching ಮಾಡಿ ಕಂಪ್ಲೀಟ್ ಮಾಡಿ ಇಟ್ವಿ ಅಂತಂದ್ರೆ ಟೈಮ್ ಸಿಕ್ತು ಅಂತಂದ್ರೆ ಆ ಹೊಸ ಹೊಸ ಬ್ಲೌಸಸ್ ಡಿಸೈನ್ಸ್ ಆಗಿರಬಹುದು ಸ್ಟಿಚಿಂಗ ಮಾಡಿ ನಮ್ಗೆ ಕಲೀಲಕ್ಕ ಅನುಕೂಲ ಆಗ್ತೈತಿ. ಹೀಗಾಗಿ ನಾವು ಯಾಕಂತಂದರೆ ಈ stitching ಒಳಗಾಗಿರ್ಬೋದು ನಮ್ಗೆ ಕಲಿಕೆ ಅನ್ನೋದು ಅಂತ್ಯ ಅನ್ನೋದು ಇಲ್ಲ. ನಾವು ಹೊಸದಾಗಿ ಬರ್ತಕ್ಕಂಥ
ಟ್ರೆಂಡಿಂಗ್ ಡಿಸೈನ್ಸ್ ಬ್ಲೌಸಸ್ನ ನಾವು ಸ್ಟಿಚಿಂಗ ಮಾಡ್ಬೋದು. ಮತ್ತು ನಾವು stitching ನಮ್ಮದೇ ಬ್ಲೌಸನ್ನ stitching ಮಾಡಿ ವಿಯರ್ ಮಾಡಿದ್ವಿ ಅಂತಂದ್ರೆ ಅದನ್ನ ನೋಡಿ ಕಸ್ಟಮರ್ಸ ಇದೇ ರೀತಿ ನಮಗೂ ಬ್ಲೌಸಸ್ನ ಡಿಸೈನ್ನ ರೆಡಿ ಮಾಡಿಕೊಡಿ ಅಂತ ಹೇಳೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾವು ಕಸ್ಟಮರ್ ಜೊತೆಗೆ ಕೂಡ ನಮಗೂ ಕೂಡ ಟೈಮ ತಗೋಬೇಕು. ನಾವು ಯಾವ ಸ್ಯಾರಿ ತೊಗೊಂಡಿರ್ತೀವಲ್ಲ ಅದಕ್ಕೆ ಒಳ್ಳೆಯ ಡಿಸೈನ್ಸ್ ಇಟ್ಟು ನಾವು stitching ಮಾಡಿ ವಿಯರು ಕೂಡ ಮಾಡಿಕೊಂಡ್ರೆ ನಾವು ಕಸ್ಟಮರ್ಸ ಜಾಸ್ತಿ ಆಗ್ತಾರೆ.
ಹೀಗೆ ನಾವು ಒಳ್ಳೆ ಒಳ್ಳೆ ಡಿಸೈನ್ಸ್ನ ಕಲಿಬೋದು. ಹಾಗೆ ನಾನು ನಾನು ಕೂಡ ಆರಿ ವರ್ಕ ಸ ಕಲಿತಾ ಇದ್ದೀನಿ, ಬಟ್ ಟೈಮಿಂಗ ಜಾಸ್ತಿ ಸಹ ಕೊಡಬೇಕಾಗ್ತೈತಿ. ಹೀಗಾಗಿ ನಾನು ಸ್ವಲ್ಪ ಸ್ವಲ್ಪ ಇವಾಗ ಆ ಬೀಡ್ಸ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು, ಹಾಗೆ ನಾರ್ಮಲ್ ಸ್ಟಿಚಿಂಗ ಈ ರೀತಿಯಾಗಿ ಸ್ಟೆಪ್ ವೈಸ ಕಲಿತಾ ಹೋಗ್ತಾ ಇದ್ದೀನಿ. ಯಾಕಂತಂದರೆ stitching ಜೊತೆಗೆ ನಾವು ಆರಿ ವರ್ಕ್ ಮಾಡಿ ಅಂದರೆ ಕಡಿಮೆ ನಾವು ಒಂದು ವೆಚ್ಚದೊಳಗೆ ನಾವು ಸ್ಟಿಚಿಂಗ ಕಲ್ತ್ಕೊಂಡ್ವಿ ಅಂತಂದ್ರೆ ಅದನ್ನೂ ಕೂಡ ನಾವು ಒಂದು ದಿನದೊಳಗೆ ಒಂದು ಡಿಸೈನ್ ಬ್ಲೌಸ್ನ ಕಂಪ್ಲೀಟ್ ಮಾಡಿದ್ವಿ ಅಂತಂದ್ರೆ ಅದೇ ರೀತಿಯಾಗಿ ನಾವು ವಿಯರ್ ಮಾಡಿದ್ವಿ, ಅದನ್ನ ನೋಡಿ ಹಲವಾರು ಜನ ನಮ್ಗೆ ಬ್ಲೌಸಸ್ಸ ಸ್ಟಿಚ್ ಮಾಡ್ಲಿಕ್ಕೆ ಕೊಡ್ತಾರೆ. ಯಾಕಂತಂದರೆ ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗೈತಿ. ಇವಾಗ ಬೀಡ್ಸ್ ಅಷ್ಟೇ ಯೂಸ್ ಮಾಡಿ ನಾನು ಕಸ್ಟಮರ್ಸ್ ಕೂಡ ಒಂದೆರಡು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಹೀಗಾಗಿ ಅದರೊಳಗೂ ಇಂಪ್ರೂವ್ ಆದ್ವಿ ಅಂತಂದ್ರೆ ನಮ್ಗೆ ಜಾಸ್ತಿ ಬಂಡವಾಳ ನಾವು ಹಾಕಿ ನಾವು ದೊಡ್ಡ ಅಮೌಂಟ್ ಕೊಟ್ಟು ತೊಗೊಳಕ್ಕೆ ಆಗಂಗಿಲ್ಲ. ಹೀಗಾಗಿ ನಾವು ಆರಿ ವರ್ಕ್ ಒಳಗೆ ಕೆಲವು ಮಟೀರಿಯಲ್ಸ್ನ ಯೂಸ್ ಮಾಡಿ ನಾವು ಜಾಸ್ತಿ ಪರ್ಫೆಕ್ಟಾಗಿ ನಮ್ಗೆ ಫಾಸ್ಟಾಗಿ ಮಾಡ್ಲಾಕೆ ಬಂತು ಅಂತಂದ್ರೆ ಒಂದು ದಿನಕ್ಕೆ ನಾವು ಒಂದೇ ಬ್ಲೌಸ್ ಅಥವಾ ಎರಡು ದಿನಕ್ಕೆ ಒಂದು ಬ್ಲೌಸ್ ಫಿನಿಶ್ ಮಾಡಿದ್ರೂ ಮಧ್ಯಾಹ್ನದೊಳಗೆ ಒಂದು ಒಂದು ಗಂಟೆ ಎರಡು ಗಂಟೆ ಟೈಮಿಂಗ್ ಕೊಟ್ರೂ ನಾವು ಇಲ್ಲ ಅಂತಂದ್ರೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಆದ್ರೂ ನಮ್ಗೆ ಆ stitching ಜೊತೆಗೆ ಉಳಿತಾಯ ಆಗ್ತೈತಿ. ಯಾಕಂತಂದರೆ ಇಲ್ಲೇ ನಾವು ವರ್ಕ್ ಮಾಡಿದ್ವಿ ಅಂತಂದ್ರೆ ಅದೇ ವರ್ಕ್ ಮಾಡಿಸಿ ಇಲ್ಲೇ ಬ್ಲೌಸ್ನ ನಮ್ಮ ಹತ್ರನೇ stitching ಮಾಡ್ಕೊಂಡು ಹೋಗ್ತಾರೆ. ಮತ್ತೇನಂತಂದರೆ ಇವರೇ ಬ್ಲೌಸ್ನ ಡಿಸೈನ್ ಮಾಡ್ತಾರಂತ ಮತ್ತು ಸ್ಟಿಚಿಂಗು ಇಲ್ಲೇ ಮಾಡ್ತಾರೆ ಅಂಥೇಳಿ ಮತ್ತು ಜಾಸ್ತಿ ಕಸ್ಟಮರ್ಸ ಬರ್ತಾರೆ. ಯಾಕಂತಂದರೆ ನನ್ನ ಹತ್ರನೂ ಇದೇ ರೀತಿ ಆಗಿರೋದು ನೋಡಿರಿ. ನಾನು ಮೊದಲಿಗೆ ಸ್ಟಾರ್ಟ್ ಮಾಡಿರೋದು ಪೀಕೋ ಫಾಲ ಹಾಕ್ತಾ ನಾನು ಮೊದಲಿಗೆ ನಾನು tailoring ಜರ್ನಿನ ಸ್ಟಾರ್ಟ್ ಮಾಡಿರೋದು. ಆ ನಂತರ ನಾನು ಪೀಕೋ ಫಾಲ್ಸ್ ಹಾಕ್ತಾ ಮತ್ತು ನಾರ್ಮಲ್ ಬ್ಲೌಸಸ್ನ ಕಲ್ತ್ಕೊಂಡು ಹಾಗೆ ಮತ್ತು ಕಟೋರಿ ಬ್ಲೌಸಸ್ಸ ಹಾಗೆ ಮತ್ತು ಬೇರೆ ಮಷಿನ್ನ ನಾನು ಹೊಲಿಗೆ ಮಷಿನ್ನ ತೊಗೊಂಡೆ. ತೊಗೊಂಡಾದ ನಂತರ ಮತ್ತು ಹಾಗೆ ಹೊರಗಡೆ ಬರ್ತಕ್ಕಂಥ ಒಂದೊಂದು ಕಸ್ಟಮರ್ಸ್ನ ಬ್ಲೌಸಸ್ನ ಸ್ಟಿಚ್ ಮಾಡ್ತಿದ್ದೆ. ನಾನು ಒಂದೇ ನಾರ್ಮಲ್ ಬ್ಲೌಸ್ನ ನಾನು ಎರಡು ದಿನ ಸ್ಟಿಚ್ ಮಾಡ್ತಿದ್ದೆ. ಯಾಕಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಟೈಮಿಂಗ್ ಕೊಡ್ತಿದ್ದೆ. ಕೊಟ್ಟಾದ ನಂತರ ನಾನು ಅವರು ವೇರ್ ಮಾಡಿದ ನಂತರ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೋತಾಯಿತ್ತು. ಹೀಗಾಗಿ ಜಾಸ್ತಿ ಕಸ್ಟಮರ್ಸ ಬರ್ಲಾಕ ಸ್ಟಾರ್ಟ್ ಆದರು. ಇವಾಗಲಾದ್ರೂ ಎಲ್ಲೋದ್ರು ಬ್ಲೌಸಸ್ನ ದೂರ ಇದ್ರೂ ಕೂಡ ಬ್ಲೌಸ್ ತಂದು ಹಾಕಿ stitching ಮಾಡಿ ತೊಗೊಂಡು ಹೋಗ್ತಾರೆ. ಯಾಕಂತಂದ್ರೆ ಅಷ್ಟು ತಕ್ಕ ಮಟ್ಟಿಗೆ ನಾನು ಬ್ಲೌಸಸ್ನ ಸ್ಟಿಚ್ ಮಾಡ್ಲಾಕ ಇವಾಗ ಕಲ್ತ್ಕೊಂಡೀನಿ. ಅದ್ರ ಜೊತೆಗೆ ಈ ರೀತಿಯಾಗಿ ನಾವು ವರ್ಕ್ ಮಾಡ್ಲಾಕು ಕಲ್ತ್ಕೊಂಡ್ವಿ ಅಂತಂದ್ರೆ ಕಸ್ಟಮರ್ಸು ಜಾಸ್ತಿ ಆಗ್ತಾರೆ. ಹೀಗಾಗಿ ನಾವು ಎಫರ್ಟ್ ಕೊಟ್ಟ ಕೊಡಬೇಕಾಕೈತಿ. ಇವತ್ತಿನ ಇಷ್ಟು ಹೇಳಿ ನಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದೊಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡ್ರೆ ನೋಡಿರಿ, ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಯಾಕಂತಂದ್ರೆ ನಮಗೆ ವಾಚಿಂಗ್ ಟೈಮ್ ತುಂಬಾ ಇಂಪಾರ್ಟೆಂಟ. ನಿಮಗೆ ಬ್ಲೌಸಸ್ ಡಿಸೈನ್ಸ್ ಕಟಿಂಗ್ ಯಾವ ರೀತಿಯಾಗಿ ಕಟಿಂಗ್ ತೋರಿಸ್ಬೇಕು ಮತ್ತು ಯಾವ ಡಿಸೈನ್ಸ್ ನಿಮಗೆ ರೀತಿ ಬೇಕು ಅಂತ ಹೇಳಿದರೆ ನಾನು ಹೇಳಿ ನನಗೆ ಎಷ್ಟು ತಿಳಿದಿರ್ತಲ್ಲ ಅಷ್ಟು ತಕ್ಕ ಮಟ್ಟಿಗೆ ಹೇಳ್ಕೊಡ್ಲಾಕ ಟ್ರೈ ಮಾಡ್ತೀನಿ ನೋಡಿರಿ. ಸೊ ಇವತ್ತು ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಲತ್ತಾನ ನೋಡಿರಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.